ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸಂಗೀತ ಪ್ರಿಯರ ಮನ ಗೆಲ್ದಿದೆ ಸಂಜಿತ್ ಹೆಗ್ಡೆಯ Nange Allava ಲವ್ಲಿ ಸಾಂಗ್. ಬಾದಲ್ ಮತ್ತು ಗುಲಾಬೋನಂತಹ ಜನಪ್ರಿಯ ಹಿಂದಿ ಸಿಂಗಲ್ ಟ್ರ್ಯಾಕ್ಗಳಿಗೆ ಹೆಸರುವಾಸಿಯಾದ sanjith hegde ಅವರ ಇತ್ತೀಚಿನ ಕನ್ನಡ ಹಾಡು Nange Allava ರಿಲೀಸ್ ಮಾಡಿದ್ದಾರೆ. ಕನ್ನಡದ ರಿಯಾಲಿಟಿ ಶೋ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಗಾಯಕ sanjith hegde ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ವಿಶಿಷ್ಟ ಧ್ವನಿಯಿಂದ ಸಂಗೀತ ಪ್ರಿಯರ ಗಮನ ಸೆಳೆದಿದ್ದಾರೆ. sanjith hegde ತಮ್ಮದೇ ಯೂಟ್ಯೂಬ್ ಚಾನೆಲ್ನಲ್ಲಿ ತಾವೇ ಹಾಡಿದ ಹಾಡುಗಳನ್ನ ರಿಲೀಸ್ ಮಾಡ್ತಿದ್ದಾರೆ. ಈಗ ಕನ್ನಡದಲ್ಲಿ ಹೊಸ ಹಾಡೊಂದನ್ನ ರಿಲೀಸ್ ಮಾಡಿದ್ದಾರೆ. Nange Allava ಅಂತ ಸುಮಧುರವಾಗಿ ಹಾಡಿರುವ ಸಂಜಿತ್ ಹೆಗ್ಡೆಯ ಹಾಡು ಮೋಡಿ ಮಾಡ್ತಿದೆ. ಈ ಹಾಡಿನಲ್ಲಿ ಯುವ ನಟಿ ಸಂಜನಾ ದಾಸ್ ಜೊತೆ ಸಂಜೀವ್ ಹೆಗ್ಡೆ ಕಾಣಿಸಿಕೊಂಡಿದ್ದಾರೆ. ಅಂದಹಾಗೆ Nange Allava ತಮ್ಮದೇ ತಂಡದೊಂದಿಗೆ ಸ್ವತಂತ್ರವಾಗಿ ರಚಿಸಿರುವ ಹಾಡು. ಯುವ ಜೋಡಿಯ ಪ್ರೀತಿ ಸರಸ ವಿರಸಗಳನ್ನ ಹೇಳುವ ಹಾಡಿದು. ಈಗಾಗಲೇ ಈ ಹಾಡು sanjith hegde ಯೂಟ್ಯೂಬ್ ಚಾನೆಲ್ನಲ್ಲಿ ರಿಲೀಸ್ ಆಗಿದೆ. ಈ ಹಾಡಿಗೆ ನಾಗಾರ್ಜುನ ಶರ್ಮಾ ಪದಗಳನ್ನ ಹೆಣೆದಿದ್ದಾರೆ. ವಿಶೇಷ ಅಂದ್ರೆ ಈ ಹಾಡನ್ನ sanjith hegde ಕಂಪೋಸ್ ಮಾಡಿ ಹಾಡನ್ನ ಹಾಡಿರೋದು ವಿಶೇಷ. ಈ ಆಲ್ಬಮ್ ಸಾಂಗ್ ಅನ್ನ ಪಿಯೂಷ್ ಶೆಟ್ಟಿ ನಿರ್ದೇಶನ ಮಾಡಿದ್ದು ಸಂಗೀತ ಪ್ರಿಯರಿಗೆ ಇಷ್ಟ ಆಗಿದೆ. ಯುವ ಪ್ರೇಮಿಗಳ ಯುಗಳ ಗೀತೆಯಂತಿರುವ Nange Allava ಹಾಡು ಜನಪ್ರಿಯರ ಮನ ಗೆಲ್ತಾ ಇದೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.